ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಶ್ರೀರಾಮನ ನೆರಳಿನಲ್ಲಿ ಸಮಸ್ತ ಅಯೋಧ್ಯಾವಾಸಿಗಳು ವಸಿಷ್ಠರು ಭರತರನ್ನು ಮುಂದಿಟ್ಟುಕೊಂಡು ಆನಂದದಿಂದ ಕಾಲ ಕಳೆಯುತ್ತಿದ್ದಾರೆ. ಅಯೋಧ್ಯ ನಿವಾಸಿಗಳಾದ ಸ್ತ್ರೀ ಪುರುಷರು ಅತ್ಯಂತ ಪ್ರೇಮಮಗ್ನರಾಗಿ ದಿನಗಳನ್ನು ಕ್ಷಣಗಳಂತೆ ಕಳೆಯುತ್ತಿದ್ದಾರೆ. ಸೀತಾದೇವಿಯು ತನ್ನ ಎಲ್ಲ ಅತ್ತೆಯಂದಿರ ಸೇವೆಯನ್ನು ಒಬ್ಬೊಬ್ಬರಿಗೆ ಒಂದೊಂದು ರೂಪವನ್ನಂತೂ ಆದರದಿಂದ ಮಾಡುತ್ತಿದ್ದಳು. ಈ ರಹಸ್ಯವು ರಾಮನಿಗಲ್ಲದೆ ಬೇರೆ ಯಾರಿಗೂ ತಿಳಿಯುತ್ತಿ ತಿಳಿಯಲಿಲ್ಲ. ಏಕೆಂದರೆ ಸೀತಾದೇವಿಯು ಪರಾಶಕ್ತಿಯು, ಮಾಯಾ ಸ್ವರೂಪಿಣಿಯು. ಎಲ್ಲ ಮಾಯೆಗಳು ಅವಳ ಅಧೀನದಲ್ಲೇ ಇರುವವು. ಅವಳು ತನ್ನ ಸೇವೆಯಿಂದ ಎಲ್ಲ ಅತ್ತೆಯವರನ್ನು ಸಂತೃಪ್ತಿಗೊಳಿಸಿದ್ದಳು. ಅವರೆಲ್ಲರೂ ಸೀತೆಗೆ ಉಪದೇಶಗಳನ್ನು ಆಶೀರ್ವಾದಗಳನ್ನು ನೀಡಿದರು. ಸೀತಾ ಸಮೇತ ರಾಮ ಲಕ್ಷ್ಮಣರ ಸರಳ ಸ್ವಭಾವವನ್ನು ಕಂಡು ಕುಟಿಲ ಸ್ವಭಾವದ ರಾಣಿ ಕೈಕೇಯಿಯು ತುಂಬಾ ಪಶ್ಚಾತ್ತಾಪಪಟ್ಟಳು. ಈ ಭೂದೇವಿಯು ನನ್ನನ್ನು ಏಕೆ ನುಂಗುವುದಿಲ್ಲ, ವಿಧಾತನು ನನಗೆ ಏಕೆ ಸಾವನ್ನು ಕರುಣಿಸುವುದಿಲ್ಲ ಎಂದು ಅವಳು ಭೂದೇವಿಯನ್ನು ಯಮನನ್ನು ಪ್ರಾರ್ಥಿಸುತ್ತಿದ್ದಳು. ಶ್ರೀರಾಮನಿಗೆ ವಿಮುಖರಾದವರಿಗೆ ನರಕದಲ್ಲಿಯೂ ಸ್ಥಾನ ದೊರಕದು ಎಂಬುದು ವೇದಶಾಸ್ತ್ರಗಳಲ್ಲಿ ಪ್ರಸಿದ್ಧವಾಗಿದೆ. ಕವಿಗಳು ಹಾಗೆಯೇ ಹೇಳುತ್ತಿದ್ದಾರೆ. ಶ್ರೀರಾಮನು ಅಯೋಧ್ಯೆಗೆ ಮರಳಿ ಬರುವನೋ ಇಲ್ಲವೋ ಎಂಬುದು ಪ್ರತಿಯೋರ್ವ ವ್ಯಕ್ತಿಯ ಮನಸ್ಸಿನಲ್ಲಿ ಸಂದೇಹವು ಆವರಿಸಿತ್ತು. ಭರತನಿಗಂತೂ ಹಗಲು ಊಟ ಸೇರದು, ಇರುಳು ನಿದ್ದೆ ಬಾರದು. ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡ ಮೀನು ನೀರಿನ ಕೊರತೆಯಿಂದ ವಿಲವಿಲನೆ ಒದ್ದಾಡುವಂತೆ ಭರತನು ಬೇಗುದಿಯಿಂದ ನರಳುತ್ತಿದ್ದನು. ಭರತನು ಯೋಚಿಸತೊಡಗಿದನು. ಚೆನ್ನಾಗಿ ಬೆಳೆದು ಸಿದ್ಧವಾದ ಪೈರು ಈತಿ ಬಾಧೆಯಿಂದ ಕೈಬಿಟ್ಟು ಹೋಗಿರುವಂತೆ ಶ್ರೀರಾಮನು ಪಟ್ಟಾಭಿಷೇಕದ ಸಮಯದಲ್ಲಿ ಎಲ್ಲವೂ ಕೆಟ್ಟು ಹೋಯಿತು. ತಾಯಿಯ ನೆಪದಲ್ಲಿ ಕಾಲವು ಕುತಂತ್ರ ಹೂಡಿತು. ಈಗ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಹೇಗೆ ನಡೆಯುವುದು? ನನಗಂತೂ ಯಾವ ಉಪಾಯವೂ ತೋಚುವುದಿಲ್ಲ. ಗುರುಗಳ ಆಜ್ಞೆಗನುಗುಣವಾಗಿ ಶ್ರೀರಾಮನೇನೋ ಅಯೋಧ್ಯೆಗೆ ಮರಳಿಯಾನು. ಆದರೆ ವಸಿಷ್ಠ ಮಹಾಮುನಿಗಳು ಶ್ರೀರಾಮನ ಮನಸ್ಸನ್ನು ಅರಿತುಕೊಂಡೇ ಅದಕ್ಕೆ ತಕ್ಕನಾಗಿ ಮಾತಾಡುವರು. ಮಾತೆ ಕೌಸಲ್ಯೆಯು ಹೇಳಿದರೂ ಶ್ರೀ ರಘುನಾಥನು ಹಿಂದಿರುಗಿಯಾನು. ಆದರೆ ಶ್ರೀರಾಮನನ್ನು ಹಡೆದ ಆ ತಾಯಿಯವರು ಹಠ ಮಾಡುವರೇ? ಅನುಚರನಾದ ನನ್ನ ಮಾತಿಗೆ ಏನು ಬೆಲೆ? ನನಗೋ ಕೆಟ್ಟ ಕಾಲ.
ವಿಧಾತನು ಪ್ರತಿಕೂಲನಾಗಿರುವನು. ನಾನು ಹಠ ಹಿಡಿದರೆ ಅದು ಅಧರ್ಮವೇ ಆದೀತು. ಏಕೆಂದರೆ ಸೇವಕ ಧರ್ಮವು ಕೈಲಾಸ ಪರ್ವತಕ್ಕಿಂತಲೂ ಗುರುತರವಾದುದು. ಯಾವುದೊಂದು ಉಪಾಯವೂ ಭರತನ ಮನಸ್ಸಿಗೆ ಬರಲಿಲ್ಲ. ಹೀಗೆ ಯೋಚಿಸುತ್ತಲೇ ಬೆಳಗಾಯಿತು. ಪ್ರಾತಃ ಕಾಲದಲ್ಲಿ ಭರತನು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಶ್ರೀರಾಮಚಂದ್ರನಿಗೆ ಶಿರಸ ವಂದಿಸಿ ತಲೆ ತಗ್ಗಿಸಿ ಕುಳಿತಿರುವಾಗ ವಸಿಷ್ಠರಿಂದ ಕರೆ ಬಂತು. ಭರತನು ಗುರುವಿನ ಬಳಿಗೆ ಹೋಗಿ ಅವರಿಗೆ ಪ್ರಣಾಮಗೈದು ಅವರ ಅನುಮತಿಯಂತೆ ಕುಳಿತುಕೊಂಡನು. ಅದೇ ಸಮಯದಲ್ಲಿ ವಿಪ್ರರು, ಮಹಾಜನರು, ಮಂತ್ರಿಗಳೇ ಮೊದಲಾದ ಸಭಾಸದರು ಅಲ್ಲಿಗೆ ಬಂದು ಸೇರಿದರು. ಮುನಿಶ್ರೇಷ್ಠರಾದ ವಸಿಷ್ಠರು ಸಮಯೋಚಿತವಾಗಿ ಇಂತು ನುಡಿದರು. ಸಭಾಸದರೇ, ಪ್ರಾಜ್ಞನಾದ ಭರತನೇ, ಎಲ್ಲರೂ ಕಿವಿಗೊಟ್ಟು ಕೇಳಿರಿ. ಭಾನುಕುಲ ಭಾನುವಾದ ಶ್ರೀರಾಮಚಂದ್ರನು ಧರ್ಮ ಧುರಂಧರನು, ಸರ್ವತಂತ್ರ ಸ್ವತಂತ್ರನೂ ಆದ ಭಗವಂತನಾಗಿರುವನು. ಅವನು ಸತ್ಯಸಂಧನು, ವೇದ ಮರ್ಯಾದೆಗಳನ್ನು ಪಾಲಿಸುವವನೂ ಆಗಿರುವನು. ಶ್ರೀರಾಮನ ಅವತಾರವು ಜಗತ್ ಕಲ್ಯಾಣಕ್ಕಾಗಿಯೇ ಆಗಿದೆ. ಅವನು ಗುರು, ತಂದೆ ತಾಯಿಯರ ಮಾತನ್ನು ಮೀರಲಾರನು. ದುಷ್ಟ ದಳವನ್ನು ದಮನಗೈದು ದೇವತೆಗಳಿಗೆ ಹಿತವನ್ನು ಮಾಡುವವನು. ನೀತಿ ಯಾವುದು, ಪ್ರೀತಿ ಯಾವುದು, ಪರಮಾರ್ಥ ಯಾವುದು, ಸ್ವಾರ್ಥ ಯಾವುದು ಎಂಬುದನ್ನು ಅವನಿಗಿಂತ ಚೆನ್ನಾಗಿ ಬೇರೆ ಯಾರೂ ಅರಿಯರು. ಬ್ರಹ್ಮ, ವಿಷ್ಣು, ಮಹೇಶ್ವರ, ಸೂರ್ಯ, ಚಂದ್ರ, ದಿಕ್ಪಾಲಕರು, ಮಾಯೆ, ಜೀವ, ಎಲ್ಲ ಕರ್ಮಗಳು, ಕಾಲ, ಆದಿಶೇಷ ಮತ್ತು ಪಾತಾಳದ ಇತರ ರಾಜರೇ ಮೊದಲಾದ ಏನೆಲ್ಲ ಪ್ರಭುತ್ವವಿದೆಯೋ, ನಿಗಮಾಗಮಗಳು ಗಾನ ಮಾಡಿರುವ ಯೋಗದ ಏನೆಲ್ಲ ಸಿದ್ಧಿಗಳಿವೆಯೋ, ಚೆನ್ನಾಗಿ ಯೋಚನೆ ಮಾಡಿ ನೋಡಿದರೆ ಇವುಗಳೆಲ್ಲದರ ಮೇಲೆ ರಾಮನಿಗೆ ಪ್ರಭುತ್ವವಿದೆ ಎಂದು ಗೊತ್ತಾಗುವುದು. ಅಂದರೆ ಶ್ರೀರಾಮನೇ ಎಲ್ಲದರ ಏಕಮಾತ್ರ ಒಡೆಯನಾಗಿರುವನು. ಆದ್ದರಿಂದ ಶ್ರೀರಾಮನ ಆಜ್ಞೆಯನ್ನು, ಇಂಗಿತವನ್ನು ಪಾಲಿಸುವುದರಲ್ಲೇ ನಮ್ಮೆಲ್ಲರ ಹಿತವಾದೀತು. ಈ ತತ್ವ ರಹಸ್ಯವನ್ನು ತಿಳಿದು ಪ್ರಾಜ್ಞರಾದ ನೀವು ಎಲ್ಲರಿಗೂ ಸಮ್ಮತವಾಗುವಂತೆ ಎಲ್ಲರೂ ಕೂಡಿ ನಡೆಯಿರಿ. ಶ್ರೀರಾಮನ ಪಟ್ಟಾಭಿಷೇಕವು ಎಲ್ಲರಿಗೂ ಸುಖದಾಯಕ, ಅದೊಂದೇ ಮಂಗಳಕರವೂ ಆನಂದದಾಯಕವೂ ಆದ ಮಾರ್ಗವಾಗಿದೆ. ಆದರೆ ಈಗ ಶ್ರೀರಾಮನು ಅಯೋಧ್ಯೆಗೆ ಹೇಗೆ ತೆರಳಬಹುದು? ಎಲ್ಲರೂ ವಿಚಾರ ಮಾಡಿ ಏನಾದರೂ ಉಪಾಯ ಸೂಚಿಸಿ ಅದರಂತೆ ಮುಂದುವರಿಯಬಹುದು. ಮುನಿಶ್ರೇಷ್ಠ ವಸಿಷ್ಠರು ಆಡಿದ ನಯ ಪರಮಾರ್ಥ ಹಾಗೂ ಲೋಕಹಿತದಿಂದ ಕೂಡಿದ ಮಾತನ್ನು ಎಲ್ಲರೂ ಆದರದಿಂದ ಕೇಳಿದರು. ಆದರೆ ಯಾರಿಗೂ ಏನೂ ತೋಚಲಿಲ್ಲ. ಎಲ್ಲರೂ ವಿಚಾರ ಶೂನ್ಯರಾಗಿದ್ದರು. ಆಗ ಭರತನು ತಲೆಬಾಗಿ ಕೈಜೋಡಿಸಿಕೊಂಡು ಇಂತೆಂದನು: ಸೂರ್ಯವಂಶದಲ್ಲಿ ಒಬ್ಬರಿಗಿಂತ ಒಬ್ಬರು ಮಿಗಿಲಾದ ಹಿರಿಯ ಅರಸರು ಆಗಿ ಹೋಗಿದ್ದಾರೆ. ಎಲ್ಲರ ಹುಟ್ಟಿಗೆ ತಂದೆ ತಾಯಂದಿರು ಕಾರಣರಾದರೆ ಶುಭಾಶುಭ ಕರ್ಮ ಫಲಗಳನ್ನು ಕೊಡುವವನು ವಿಧಾತನು. ಹಾಗಿದ್ದರೂ ನಿಮ್ಮ ಆಶೀರ್ವಾದವು ಎಲ್ಲ ದುಃಖಗಳನ್ನು ತೊಲಗಿಸಿ ಶ್ರೇಯಸ್ಸನ್ನು ಉಂಟು ಮಾಡುವುದೆಂಬುದು ಲೋಕವಿದಿತವಾಗಿದೆ. ಸ್ವಾಮಿ, ತಾವು ವಿಧಾತನ ಗತಿಯನ್ನು ತಡೆದ ಮಹಾನುಭಾವರು. ತಮ್ಮ ನಿರ್ಣಯವನ್ನು ಮೀರುವ ಶಕ್ತಿ ಯಾರಿಗಿದೆ? ಇಷ್ಟಾದರೂ ನೀವು ನಮ್ಮಲ್ಲಿ ಅಭಿಪ್ರಾಯ ಕೇಳುವುದು ಇವೆಲ್ಲ ನನ್ನ ದೌರ್ಭಾಗ್ಯವೇ ಸರಿ. ಭರತನ ಪ್ರೇಮಮಯ ಮಾತುಗಳನ್ನು ಕೇಳಿ ವಸಿಷ್ಠರ ಹೃದಯದಲ್ಲಿ ಪ್ರೇಮವು ಉಕ್ಕಿ ಹರಿಯಿತು. ಗುರುಗಳು ಹೇಳಿದರು, ಮಗು, ನೀನು ಹೇಳುವುದು ನಿಜವೇ, ಆದರೆ ಅದಕ್ಕೆ ಶ್ರೀರಾಮಚಂದ್ರನ ಕೃಪೆಯೇ ಕಾರಣ. ರಾಮ ವಿಮುಖನಿಗಂತೂ ಸ್ವಪ್ನದಲ್ಲಿಯೂ ಕೂಡ ಸಿದ್ಧಿಯೂ ದೊರಕದು. ಮಗು, ಒಂದು ಉಪಾಯವು ತೋಚುತ್ತಿದೆ, ಆದರೆ ಅದನ್ನು ಹೇಳಲು ಸಂಕೋಚವಾಗುತ್ತದೆ. ಸರ್ವನಾಶವಾಗುತ್ತಿರುವಾಗ ಬುದ್ಧಿವಂತರು ಅರ್ಧವನ್ನು ತ್ಯಜಿಸಲು ಸಿದ್ಧರಾಗುತ್ತಾರೆ. ಆದ್ದರಿಂದ ನೀವಿಬ್ಬರೂ ವನವಾಸಕ್ಕೆ ಹೋಗುವುದು, ಸೀತಾ ರಾಮ ಲಕ್ಷ್ಮಣರು ಮರಳಿ ಅಯೋಧ್ಯೆಗೆ ಹೋಗುವುದು. ಗುರುಗಳ ಈ ಪ್ರಿಯವಾಣಿಯನ್ನು ಕೇಳಿ ಭರತ ಶತ್ರುಘ್ನರು ಹಿಗ್ಗಿ ಹೋದರು. ಅವರ ದೇಹ ಪರಮಾನಂದ ಭರಿತವಾಯಿತು, ಮನಸ್ಸುಗಳು ಪ್ರಸನ್ನವಾದವು, ಮೈಯಲ್ಲಿ ತೇಜಸ್ಸು ಮೂಡಿತು. ದಶರಥನು ಬದುಕಿ ಬಂದಂತೆ ಶ್ರೀರಾಮನು ರಾಜನಾದಂತೆ ಸಂತಸಗೊಂಡರು. ಇತರರಿಗಂತೂ ಇದರಲ್ಲಿ ನಷ್ಟಕ್ಕಿಂತ ಲಾಭವೇ ಹೆಚ್ಚೆನಿಸಿತು. ಆದರೆ ರಾಣಿಯರಿಗೆ ಮಾತ್ರ ಇದರಲ್ಲಿ ಸುಖ ದುಃಖಗಳು ಸಮಾನವಾಗಿದ್ದವು. ಏಕೆಂದರೆ ರಾಮಲಕ್ಷ್ಮಣರು ವನದಲ್ಲಿದ್ದರು, ಭರತ ಶತ್ರುಘ್ನರು ವನದಲ್ಲಿದ್ದರು, ಪುತ್ರ ವಿಯೋಗವಂತೂ ಇದ್ದೇ ಇದೆಯಲ್ಲ. ಅದರಿಂದ ಅವರು ರೋಧಿಸತೊಡಗಿದರು. ಭರತನು ಹೇಳುತ್ತಾನೆ, ಮುನೀಶ್ವರರು ಹೇಳಿದಂತೆ ಮಾಡಿದರೆ ಜಗತ್ತಿನ ಜೀವಿಗಳಿಗೆ ಅವರು ಬಯಸಿದ ಫಲವನ್ನು ಕೊಟ್ಟಂತಾಗುತ್ತದೆ. ಹದಿನಾಲ್ಕು ವರ್ಷಗಳೇ ಏಕೆ, ನಾನು ಜೀವನವಿಡೀ ವನವಾಸ ಮಾಡುವೆನು. ನನಗೆ ಅದಕ್ಕಿಂತ ಮಿಗಿಲಾದ ಸುಖ ಬೇರೊಂದಿಲ್ಲ. ಶ್ರೀ ಸೀತಾರಾಮರಿಬ್ಬರು ಅಂತರ್ಯಾಮಿಗಳು, ಅಂದರೆ ನಮ್ಮೊಳಗೆ ಇದ್ದು ನಮ್ಮ ಭಾವನೆಗಳನ್ನು ಅರಿಯುವವರು. ನೀವು ಸರ್ವಜ್ಞರು, ಅಂದರೆ ವಸಿಷ್ಠರು ಸರ್ವಜ್ಞರು ಪ್ರಾಜ್ಞರು ಆಗಿದ್ದೀರಿ. ತಾವು ಹೃದಯಪೂರ್ವಕ ಹೇಳುವುದಾದರೆ ಸ್ವಾಮಿ, ತಮ್ಮ ಮಾತಿನಂತೆ ವ್ಯವಸ್ಥೆ ಮಾಡಿರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.